ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೇವೆ ಸಲ್ಲಿಸಿದ 100ಕ್ಕೂ ಹೆಚ್ಚು ಮಂದಿಗೆ ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಷನ್ನಿಂದ ಆರೋಗ್ಯ ಜ್ಯೋತಿ ಪ್ರಶಸ್ತಿ. ಮಕ್ಕಳಿಗೆ ಸಿಹಿತಿಂಡಿ, ಮೊಬೈಲ್ ನೀಡುವುದು ಸರಿಯಲ್ಲ. ಆರೋಗ್ಯವಂತ ಸಮಾಜ ಮನೆಯಿಂದಲೇ ನಿರ್ಮಾಣವಾಗಬೇಕು: ಕಾರ್ಮಿಕ ಸಚಿವ ಸಂತೋಷ್ ಲಾಡ್. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೇವೆ ಸಲ್ಲಿಸಿದ 100ಕ್ಕೂ ಹೆಚ್ಚು ಮಂದಿಗೆ ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಷನ್ನಿಂದ ಆರೋಗ್ಯ ಜ್ಯೋತಿ ಪ್ರಶಸ್ತಿ.
ಮಾಡಬೇಕು. ಪ್ರಾಯಶಃ ಈ ಕಾರ್ಯಕ್ರಮ ನೂರಾರು ಯುವಕರಿಗೆ ಒಂದು ಪ್ರೇರಣೆಗಳನ್ನು ಕೊಡುವಂತ ಕಾರ್ಯಕ್ರಮ ಆಗಿರುತ್ತದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ನಿಮ್ಮೆಲ್ಲರಲ್ಲಿ ಕ್ಷಮೆಯಾಚನೆ ಮಾಡ್ತಾ ಇದ್ದೇನೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ, ಪೂರ್ತಿ ಭಾಗವಹಿಸಲಿಕ್ಕೆ ಆಗದಿರುವುದಕ್ಕೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ರಾಘವೇಂದ್ರರ ಆಶಯಗಳು ಈ ದೇಶದಲ್ಲಿ ಈಡೇರಲಿ. ಅತ್ಯಂತ ದೊಡ್ಡ ಜನಸಂಖ್ಯೆ ಇರುವಂತಹ ದೇಶದಲ್ಲಿ ಅತ್ಯಂತ ಪ್ರಮುಖವಾದಂತಹ ಒಂದು ಭಾಗ ಅಂತ ಹೇಳಿದ್ರೆ ಆರೋಗ್ಯದ ವಿಚಾರ. ಅದರ ಬಗ್ಗೆ ಹೆಚ್ಚಿನ ಕಾಳಜಿ ಬರುವಂತಹ ಈ ಕಾರ್ಯಕ್ರಮ ನಮಗೆಲ್ಲರಿಗೂ ಸ್ಫೂರ್ತಿ ಕೊಟ್ಟಿದೆ ಅಂತ ನಾನು ಹೇಳಿ ಮತ್ತೊಮ್ಮೆ ಅವರಿಗೆ ವಿಶೇಷ ಕೃತಜ್ಞತೆಗಳನ್ನ ಸಮರ್ಪಿಸಿ ನಿಮಗೆಲ್ಲ ಕಲ್ಪಿಸಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ನನಗೆ ಮಾಹಿತಿ ಇರ್ತಕ್ಕಂಥ ಪ್ರಕಾರ ಸುಮಾರು ಆನ್ಲೈನ್ ಅಪ್ಲಿಕೇಶನ್ಸ್ 1,000 ಜನ ಅಪ್ಲೈ ಮಾಡಿದ್ದಾರೆ. ಅದರಲ್ಲಿ 100 ಜನನ ಮೆರಿಟ್ ಮೇಲೆ ಗುರುತಿಸಿ ಅದಕ್ಕೊಂದು ಪ್ರೊಫೆಷನಲ್ ಪ್ಯಾನೆಲ್ ಮಾಡಿ 100 ಜನನ ಗುರುತಿಸಿ ಇವತ್ತು ನೀವು ಅವಾರ್ಡ್ ಅನ್ನು ಕೊಡ್ತಾ ಇದ್ದೀರಾ. ಯಾರ್ಯಾರಿಗೆ ಅವಾರ್ಡ್ ಸಿಗ್ತಾ ಇದೆ, people are all getting awards today. ನಾನು heartiest congratulations, keep it going ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಸರ್ವಿಸ್ ಅಂತಕ್ಕಂಥದ್ದು ಅದು ಎಂಡ್ಲೆಸ್ ಇದೆ. ಇವತ್ತೇನು ಸಹಾಯ ಮಾಡ್ಬೇಕಂದ್ರೆ ದುಡ್ಡು ಬೇಕಾಗಿಲ್ಲ, presence is enough. So service ಅಂತಕ್ಕಂಥದ್ದು ಒಂದು ಮೋಟೋ ಲೈಫಲ್ಲಿ ಯಾವಾಗಲೂ ಆ ಸರ್ವಿಸ್ ಅಂತಕ್ಕಂಥ ಒಂದು ಮೋಟೋ ಇರ್ಬೇಕು. ಯಾಕಂದ್ರೆ ಪ್ರತಿ ಸಂದರ್ಭದಲ್ಲಿ ಎವ್ರಿಬಡಿ ನಮ್ಮ ಫ್ಯಾಮಿಲಿ ಇರ್ಬೋದು, ಅಪಾರ್ಟ್ ಫ್ರಮ್ that ನಮ್ಮ ಅಡ್ಜಾಯ್ನಿಂಗ್ ನೇಬರ್ಸ್ ನಲ್ಲಿ ಯಾವುದೋ ರೀತಿಯಾದಂತಹ ತೊಂದರೆ ಒಳಗಾಗಿರ್ತಾರೆ. ನಿಮ್ಮ ಫಿಸಿಕಲ್ ಪ್ರೆಸೆನ್ಸ್, ನಿಮ್ಮ ಎಮೋಷನಲ್ ಸಪೋರ್ಟ್ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನಾನು ಜಾಸ್ತಿ ಮಾತನಾಡಕ್ ಹೋಗೋದಿಲ್ಲ, ಆದ್ರೆ ಒಂದೇ ಒಂದು ಕೊನೆಯದಾಗಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ಜಪಾನ್ ಅಲ್ಲಿ obesity is only 4%. The reason why Japan is having only 4% obesity is reason in the school they have got a nutrition madam. ಆ ನ್ಯೂಟ್ರಿಷನ್ ಏನ್ ಹೇಳ್ತಾನೆ ಅದನ್ನೇ ಮಕ್ಕಳು ತಿನ್ಬೇಕು. ನಾವೇನ್ ಮಾಡ್ತೀವಿ, ಮಕ್ಕಳಿಗೆ ಹಳ ಮಕ್ಕಳಿಗೆ ನಾವು ಮೊದಲನೇ ಪ್ರಾರಂಭ ಮಾಡಿದ್ರೆ ಸ್ವೀಟು ಮೊಬೈಲ್ಗಳು ಕೊಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಅದು ಪ್ರಾರಂಭ ಆಗಿದೆ. ನಮ್ಮ ಟೈಮಲ್ಲಿ ಅದೆಲ್ಲ ಇರ್ಲಿಲ್ಲ ಜಾಸ್ತಿ. ಹತ್ರ ನಮ್ಮ ತಾಯಿ ಕಣ್ಣ ಕಾರ್ಪಡಿಲ್ಲ ಆ ತರ ಆಗ್ಬಿಟ್ಟಿರೋರು ನಾವು. ಈಗ ಜನರಿಗೆ ಇದೆಲ್ಲ ಅವಕಾಶ ಇದೆ. ಗೋಪಾಲ್ ಕೃಷ್ಣ ಅವ್ರಿಗೆ ಹಂಗೇನ್ ಆಗಿಲ್ಲ, ನಾ ಹುಡುಗ ಅಣ್ಣ ಇದ್ದಾಗ ನಮ್ಮ ಅಣ್ಣ ಅದೇನಾಗಿದ್ದಂಗಿಲ್ಲ, ಇಲ್ಲ ಹಂಗೇನ್ ಕಾಣಂಗಿಲ್ಲ, ನಿಮ್ ಮಕ ನೋಡಿದಾಗ ಏನ್ ಕಾಣ್ತಾ ಇಲ್ಲ. ಸೊ ಹಾಗಾಗಿ ಈ ವ್ಯವಸ್ಥೆಯಲ್ಲಿ ಯಾಕೆ ಹೇಳ್ತಾ ಇದೀನಿ ಮಾತಂತಂದ್ರೆ, ಸೊಸೈಟಿ ಎಲ್ಲಿ ಸೊಸೈಟಿ ಆಗ್ಬೇಕಂದ್ರೆ ಮನೆಯಲ್ಲಿ ಪ್ರಾಕ್ಟೀಸ್ ಸರಿ ಇರ್ಬೇಕು. What you eat is more important because you are the only person who live in his body. ಹಾಗಾಗಿ ನೀವು ದೇವರಿಗೆ ಎಷ್ಟು ಭಕ್ತಿ ಪೂರ್ವಕವಾಗಿ ನೀವು ನೋಡ್ಕೊಳ್ತೀರೋ ಅದರಷ್ಟೇ ಭಕ್ತಿ ಪೂರ್ವಕವಾಗಿ ನಿಮ್ ಡಯಟ್ ಅನ್ನ, ನಿಮ್ಮ ಆರೋಗ್ಯನ ನೋಡ್ಕೋಬೇಕು. ಹಂಗಾದ್ರೆ ಮಾತ್ರ ನೀವು ಚೆನ್ನಾಗಿದ್ರೆ ಸಮಾಜ ಚೆನ್ನಾಗಿರ್ತದೆ. ಯಾಕೆ ಉದಾಹರಣೆ ಕೊಟ್ಟಂತಂದ್ರೆ, ಇವತ್ತು ಜಪಾನ್ ನಲ್ಲಿ there are 96,000 people alive who are more than 105 years old, healthy and healthy, and they can hear everything, perhaps they can do gymnastic ಕೂಡ ಮಾಡ್ತಾರೆ ಅಂತ ಒಂದು ಸಮಾಜ ನಿರ್ಮಾಣ ಮಾಡಿದ್ದಾರೆ. ಹಂಗಾಗಿ ಕೊನೆಯದಾಗಿ ನಮ್ಮ ದೇಶದಲ್ಲಿ ಬಹಳಷ್ಟು ವ್ಯತ್ಯಾಸಗಳಿದ್ದಾವೆ. ನಾನು ಮೂರು ಮಾತ್ರ ಹೇಳಿಕ್ಕೆ ಇಚ್ಛೆ ಬಯಸ್ತೇನೆ. ಒಂದು ರಿಲಿಜನ್. ರಿಲಿಜನ್ ಅಂತಕ್ಕಂಥದ್ದು ಬಹಳ ನಂಬಿಕೆ, ಫೇತು, ಕಲ್ಚರ್ಸ್, ಸ್ಕ್ರಿಪ್ಚರ್ಸ್ ಮೇಲೆ ನಾವು ನಂಬಿಕೆ ಇರ್ತಕ್ಕಂಥದ್ದು. ಎರಡನೇದು ಫಿಲಾಸಫಿ. ಫಿಲಾಸಫಿ ಬಹಳಷ್ಟು ಆರ್ಗ್ಯುಮೆಂಟೇಶನ್ ಆಗಿ ಪ್ರಾಕ್ಟಿಕಲ್ ಇರ್ತಕ್ಕಂಥದ್ದು ನಾವು ಫಿಲಾಸಫಿ ಅಂತ ಹೇಳ್ತೀವಿ. ಮೂರನೇದು ಸೈನ್ಸ್. ಸೈನ್ಸ್ ಎಲ್ಲದಕ್ಕೂ ಎಕ್ಸ್ಪೀರಿಯನ್ಸ್, ಎಕ್ಸ್ಪೆರಿಮೆಂಟ್ ಇದೆ, ಎವಿಡೆನ್ಸ್ ಇದೆ, ಪ್ರೂಫ್ ಇದೆ. ನಾವ್ ಎಷ್ಟೇ ದೇವರು ದಿಂಡ್ರು ಅಂತ ಮಾಡಿದ್ರು ಕೂಡ ಏನನ್ನ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನಾವು ಹೋಗೋದೆಲ್ಲಿಗೆ? ಎಲ್ಲಿ ಹೋಗ್ತೀವಿ? ನಾವು ದೇವ್ರ ಗುಡಿಗೆ ಹೋಗೋದೆಲ್ಲಿಗೆ? ಆಸ್ಪತ್ರೆಗಳಿಗೆ ಹೋಗ್ತೀವಿ. ಅವಾಗ ಡಾಕ್ಟರ್ ನಮಗೆ ದೇವರಂತ ಕಾಣ್ತಾರೆ. ಅದಕ್ಕೆ ನಮಗೆ ದೇವರಂತಕ್ಕಂಥದ್ದು ಕಾನ್ಶಿಯಸ್ ಆಗಿರ್ಬೇಕಂತಕ್ಕಂಥ ಈ ಮಾತು ಹೇಳಿ ಬಸವಣ್ಣ ಅದೇ ಹೇಳಿರ್ತಕ್ಕಂಥದ್ದು, ಕಲ್ಲಿನ ದೇವನು ದೇವನಲ್ಲ, ಮಣ್ಣಿನ ದೇವನು.
ಅಭಿನಂದನೆಗಳು ಇಂಥ ಒಂದು ಒಳ್ಳೆ ಕೆಲಸನ ಮಾಡ್ತಾ ಇರೋದಕ್ಕೆ. ಜೊತೆಗೆ ಇವತ್ತು ಅವಾರ್ಡ್ ಸ್ವೀಕರಿಸ್ತಾ ಇರುವಂತ ಪ್ರತಿಯೊಬ್ಬರಿಗೂ ಅಭಿನಂದನೆಗಳು, ಹ್ಯಾಪಿ ಕಂಗ್ರ್ಯಾಚುಲೇಷನ್ಸ್. ಅಂಡ್ ಈ ಆರೋಗ್ಯ ಈ ಒಂದು ಫೀಲ್ಡ್ ಅಲ್ಲಿ ಇರುವಂತ ಪ್ರತಿಯೊಬ್ಬರಿಗೂ ನನ್ನ ಹ್ಯಾಟ್ಸ್ ಆಫ್. ಏಕೆಂದ್ರೆ ನಾನು ಒಂದು ಡಾಕ್ಟರ್, ಬಹಳಷ್ಟು ಜನ ನನ್ನ ಕುಟುಂಬದಲ್ಲಿ ಡಾಕ್ಟರ್ಗಳು. ಹಾಗಾಗಿ ನಾನು ಚಿಕ್ಕ ವಯಸ್ಸಿಂದ ಈ ಮೆಡಿಕಲ್ ಫೀಲ್ಡ್ ಬಗ್ಗೆ ಬಹಳಷ್ಟು ಒಂದು ಕುತೂಹಲ ಇತ್ತು. ಹಾಗಾಗಿ ಸುಮಾರು ತಿಳ್ಕೊಂಡಿದ್ದೀನಿ. ನಾನು ನಟಿಯಾಗಿಲ್ಲದಿದ್ರೆ ಖಂಡಿತವಾಗ್ಲೂ ಡಾಕ್ಟರ್ ಆಗ್ತಾ ಇದ್ದೆ. ಅದೇ ನನ್ನ ಒಂದು ದೊಡ್ಡ ಕನಸಾಗಿತ್ತು. ಚಿಕ್ಕ ವಯಸ್ಸಲ್ಲಿ ಯಾರಾದ್ರೂ ಏನಾಗ್ತೀಯ ಅಂತ ಕೇಳಿದ್ರೆ ಅವಾಗ ನನ್ಗೆ ವೆಟ್ಗೂ ರೆಗ್ಯುಲರ್ ಹ್ಯೂಮನ್ ಡಾಕ್ಟರ್ಸ್ಗೂ ವ್ಯತ್ಯಾಸ ಗೊತ್ತಿರ್ಲಿಲ್ಲ. ಸೊ ಯಾವಾಗ್ಲೂ ನಾನು ಹೇಳ್ತಾ ಇದ್ದೆ, ಬೆಳಿಗ್ಗೆ ಮನುಷ್ಯನ ಟ್ರೀಟ್ ಮಾಡ್ತೀನಿ, ಸಂಜೆ ನಾನು ಹೋಗಿ ಪ್ರಾಣಿಗಳನ್ನ ನೋಡ್ಕೋತೀನಿ ಅಂತ. ಯಾಕಂದ್ರೆ ನಾನು ತುಂಬಾ ಪ್ರಾಣಿ ಪ್ರಿಯ ಕೂಡ. ಬಟ್ ಆಮೇಲೆ ಗೊತ್ತಾಯ್ತು, ಪ್ರಾಬಬ್ಲಿ ನನ್ಗೆ ಈ ತರ ಐಡಿಯಾ ಇತ್ತು ಅಂತಾನೆ ದೇವ್ರ ಅನಿಸ್ತು ಅನ್ಸುತ್ತೆ, ಅಮ್ಮ ತಾಯಿ ನೀನ್ ಡಾಕ್ಟರ್ ಆಗ್ಬೇಡ, ಆಕ್ಟರ್ ಆಗು ಸಾಕು ಅಂತ. ಆದ್ರೆ ಡಾಕ್ಟರ್ ಆಗುವಂತ ಒಂದು ಆಸೆ ಬಹಳಷ್ಟು ಸಿನಿಮಾಗಳಲ್ಲಿ ಡಾಕ್ಟರ್ ಪಾತ್ರ ನಿರ್ವಹಿಸಿದ್ದೀನಿ. ನಿಜವಾಗ್ಲೂ ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಬಂದಿರೋದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಯಾಕಂದ್ರೆ ರಾಘವೇಂದ್ರ ಅವ್ರಾಗೆ ಹೇಳಿದಾಗೆ ನಾವು ಒಂದೊಂದ್ಸತಿ ಹಾಸ್ಪಿಟಲ್ ಹೋಗ್ತೀವಿ, ಬರೀ ಡಾಕ್ಟರ್ನ ಭೇಟಿ ಮಾಡ್ತೀವಿ, ಅವರ ಕೊಟ್ಟಂತ ಒಂದು ಒಳ್ಳೆ ಟ್ರೀಟ್ಮೆಂಟ್ ಇಂದ ಗುಣಮುಖರಾಗ್ತೀವಿ, ಅವ್ರಿಗೆ thanks ಹೇಳ್ತೀವಿ. ಆದ್ರೆ ಅವರ ಜೊತೆ ಜೊತೆಗೆ ಬಹಳಷ್ಟು ಜನ ನಮಗ್ ಗೊತ್ತೇ ಇರಲ್ಲ ಇಂಥ ಒಂದು ಬೇರೆ ಒಂದು ಫೀಲ್ಡ್ಗಳು ಇರುತ್ತೆ, ಅಲ್ಲೇನೆ ಇಷ್ಟು ಜನ ಕೆಲಸ ಮಾಡ್ತಾರೆ. ತೆರೆ ಮೇಲೆ ಕಾಯಿ ಅನ್ನೋ ಹಾಗೆ ಅವ್ರಿಗೆ ಯಾವತ್ತೂ ಅವ್ರಿಗೆ ಸಿಗ್ಬೇಕಾದಂತ ಒಂದು ರೆಕಗ್ನಿಷನ್ ಸಿಗಲ್ಲ. ಸೊ ಇವತ್ತು ಆ ತರ ಇರುವಂತ ಫೀಲ್ಡ್ ಅಲ್ಲಿ ಕೆಲಸ ಮಾಡುವಂತವ್ರನ್ನು ಗುರುತಿಸಿ ಅವರ ಶ್ರಮಕ್ಕೆ ಪ್ರತಿಫಲ ಸಿಗ್ತಾ ಇದೆ. ನಿಜವಾಗ್ಲೂ I am very happy and proud to be a part of this wonderful occasion.
ಸ್ನೇಹಿತರೆ, ರಾಘವಿ ಟ್ರಸ್ಟ್ ಮೂಲಕ ಪ್ರತಿ ವರ್ಷನೂ ಸಹ ಒಂದು ಅವಾರ್ಡ್ ಕೊಡುವ ಕಾರ್ಯಕ್ರಮ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಯಾವ ಒಂದು ಸಂಸ್ಥೆ ಒಂದು ಜನರನ್ನ ಗುರುತಿಸಿ ಅವಾರ್ಡ್ ಕೊಡುವಂಥದ್ದು ಇದೆಯಲ್ಲ, ಅದು ಎಲ್ರಿಗೂ ಮಾಡ್ಲಿಕ್ಕಾಗಲ್ಲ. ರಾಘವೇಂದ್ರ ನಾಯಕ್ ಅವರು ತಮ್ಮ ರಾಘವಿ ಟ್ರಸ್ಟ್ ಮೂಲಕ ಒಂದು ಹೊಸ ವಿನೂತನವಾದಂತಹ ಒಂದು ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಡಾಕ್ಟರ್ಗಳಿಗೆ, ನರ್ಸ್ಗಳಿಗೆ, ಆಮೇಲೆ ಕ್ಲೀನ್ ಮಾಡೋರಿಂದ ಹಿಡಿದು ಟೆಕ್ನಿಷಿಯನ್ ಇಂದ ಹಿಡಿದು ಡ್ರೈವರ್ಗಳಿಗೂ ಸಹ ಪ್ರಶಸ್ತಿ ಕೊಡೋ ಮೂಲಕ ಜಾಗೃತಿ ಮೂಡಿಸೋ ಮೂಲಕ ಒಂದು ಉತ್ತಮವಾದಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ನನ್ನ ಸ್ನೇಹಿತ ರಾಘವೇಂದ್ರ ಅವರು. ಬಹಳ ಖುಷಿ ಆಯ್ತು. ಹೋದ್ ಸರಿನೂ ಬಂದಿದ್ದೆ, ಪ್ರಥಮ ಬಾರಿಗೆ ಬಂದು ನಾನು ಸಹ ಅವಾರ್ಡ್ ಅನ್ನು ಕೊಟ್ಟು ಹೋಗಿದ್ದೀನಿ. ಈ ಸರಿನೂ ನಾವು ಬಂದಿದ್ವಿ, ಸಂತೋಷ್ ಲಾಡ್ ಅವರು ಬಂದ್ರು, ಸುಧಾರಾಣಿ ಅವರು ಬಂದಿದ್ದಾರೆ, ಕಾರುಣ್ಯರಾಮ್ ಅವರು ಬಂದಿದ್ದಾರೆ, ಎಲ್ಲರೂ ಬಂದು ಒಂದು ಸಂತೋಷದ ಈ ಅವಾರ್ಡ್ ಅಲ್ಲಿ ಭಾಗಿಯಾಗಿದ್ದಾರೆ. ಇದೇ ತರ ನಿರಂತರವಾಗಿ ಪ್ರತಿ ವರ್ಷನೂ ನಡಿಬೇಕು ಅನ್ನೋದು ನಮ್ಮದು ಆಸೆ ಇದೆ. ಆ ರಾಘವೇಂದ್ರ ಅವ್ರು ಮಾಡ್ತಿರುವಂತ ರಾಘವೇಂದ್ರ ಟ್ರಸ್ಟ್ ಅವರಿಗೆ ನಿಜವಾಗ್ಲೂ ಅಭಿನಂದನೆ ಸಲ್ಲಿಸೋ ಮೂಲಕ ಇದೇ ತರ ಮುಂದೂ ಸಹ ನಡ್ಸ್ಕೊಂಡು ಹೋಗ್ರೆ ನಿಮಗೆ ಶುಭವಾಗಲಿ ಅಂತ ಹಾರೈಸ್ತೀವಿ. Thank you.
ಈ ದಿನ ಏನು ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ ವತಿಯಿಂದ ಆರೋಗ್ಯ ಜ್ಯೋತಿ ಅವಾರ್ಡ್ 2025 ಶೀರ್ಷಿಕೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಶ್ರೀ ಶ್ರೀ ಅರ್ಜುನ ಗುರುಜಿ ಹಾಗೂ ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಸರ್ ಅವರು, ನನ್ನ ಸೋದರರು, ಸ್ನೇಹಿತರು ಮತ್ತು ನಮ್ಮ ಶಾಸಕರಾದಂತ ಬೇಳೂರು ಗೋಪಾಲಕೃಷ್ಣ ಅಣ್ಣವರು, ಸುಧಾರಾಣಿ ಮೇಡಮ್ ಅವರು, ಕಾರುಣ್ಯರಾಮ್ ಮೇಡಮ್ ಅವರು, ಹತ್ತು ಹಲವಾರು ಗಣ್ಯರು, ಡಿ.ವಿ. ಸದಾನಂದ ಗೌಡರು ಕೂಡ ಬೆಳಗ್ಗೆ ಬಂದಿದ್ರು. ಅವರೆಲ್ಲರ ಸಮ್ಮುಖದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಜನರಿಗೆ ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಆರೋಗ್ಯ ಸಿಬ್ಬಂದಿಗಳು ಏನೇನು ಸೇವೆಯನ್ನು ಸಲ್ಲಿಸಿದ್ದಾರೆ ಅವರಿಗೆ ಅವಾರ್ಡನ್ನು ಕೊಡೋದ್ರ ಮುಖಾಂತರವಾಗಿ ಈ ಸಂಸ್ಥೆ ಅಂದ್ರೆ ಆರೋಗ್ಯ ಇಲಾಖೆಯಲ್ಲಿ ಹಲವಾರು ಉದ್ಯೋಗಗಳ ಇದೆ ಅನ್ನೋದನ್ನ ಜನರಿಗೆ ಮನಮುಟ್ಟಿಸೋದಕ್ಕೋಸ್ಕರ ಮತ್ತು ಅವರ ಸೇವೆಯನ್ನ ಗುರುತಿಸಿ ಗೌರವಿಸೋದ್ರಿಂದ ಮುಂದೆ ಪ್ರೇರಣೆ ಆಗುತ್ತೆ ಅನ್ನೋದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಧನ್ಯವಾದ.